ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಶಾಶ್ವತ ಪರಿಹಾರ ಕಲ್ಪಿಸಲು ವಿಫಲವಾಗಿರುವ ರೈಲ್ವೆ ಇಲಾಖೆಗೆ ರೈಲ್ವೆ ಟ್ರಾಕ್ಗಳ ಮೇಲೆ ಅನೈತಿಕ ಚಟುವಟಿಕೆ ನಡೀತಾರೋ ಮೌನವಾಗಿ ರೈಲ್ವೆ ಇಲಾಖೆ ರೈತರ ಜೊತೆ ಚೆಲ್ಲಾಟವಾಡುತ್ತ ರೈಲ್ವೆ ಇಲಾಖೆಗೆ ಈ ಕೂಡಲೇ ಅವೈಜ್ಞಾನಿಕ ಅಂಡರ್ ಪಾಸ್ ಶಾಶ್ವತ ಪರಿಹಾರ ಕಲ್ಪಲ ಮಾಡಲೇಬೇಕು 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 ಮುಂಗಾರು ಮಳೆಯಿಂದ ಕೆರೆ ಕುಂಟಗಳಾಗುವ ಅಂಡರ್ ಪಾಸ್ಗಳು ಶಾಶ್ವತ ಪರಿಹಾರ ಕಲ್ಪ ಮಾಡಲೇಬೇಕು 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 ಆಕಾಶಕ್ಕೆ ಚಪ್ಪರ ಹಾಕಿದಂತೆ ಚೀಟಗಳನ್ನು ಹಾಕಿರುವ ರೈಲ್ವೆ ಇಲಾಖೆ ಹೇಳದಿಕ್ಕಾರ ವೈಜ್ಞಾನಿಕ ಅಂಡರ್ ಗಳನ್ನು ಸರಿಪಡಿಸಲು ವಿಫಲವಾಗಿರುವ ಅಧಿಕಾರಿಗಳು ಹೇಳದಿಕ್ಕಾರಿಕಾರ ಪ್ರತಿ ವರ್ಷ ರೈತರ ಜೊತೆ ಚೆಲ್ಲಾಟವಾಡುತ್ತಿರುವ ರೈಲ್ವೆ ಇಲಾಖೆಗೆ ಹೇಳದಿಕ್ಕಾರಿಕಾರೇ ಬೇಕು ನ್ಯಾಯ ಬೇಕು ಕರ್ದೇ ಸರ್ ಎಲ್ಲಿದ್ದಾರೆ ನೀರು ವ್ಯವಸ್ಥೆ ಸರ್ಕಾರ ಮಾಡಲೇಬೇಕು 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 ರೈತರಗಳಿಗೆ ತೊಂದರೆ ಕೊಡ್ತಿರುವ ಅಂಡರ್ ಗಳಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಮಳೆ ಬಂದರೆ ಮೃತುಕುಪ್ಪೆಗಳಾಗುವ ಅಂಡರ್ ಪಾಸ್ ಆದರೂ ಕೂಡ ಕಣ್ಮುಚ್ಚ ನಿದ್ದೆ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಧಿಕಾರ ರೈತರ ಪರ ನಿಲ್ಲದ ಕೇಂದ್ರ ಸರ್ಕಾರಗಳಿಗೆ ಧಿಕ್ಕಾರ ಧಿಕಾರ ಧಿಕಾರ ಕೂಡಲೇ ಅಂಡರ್ ಗಳನ್ನು ಸರಿ ಪಡಿಸಲೇಬೇಕು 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 ಈ ಕೂಡಲೇ ರೈಲ್ವೆ ಅಂಡರ್ ಗಳನ್ನು ಸರಿ ಪಡಿಸಲೇಬೇಕು ಬೇಕು ಪ್ರತಿ ವರ್ಷ ಮುಂಗಾರು ಮಳೆ ಪ್ರಾರಂಭವಾದರೆ ಕೆರೆ ಕುಂಟೆಗಳಾಗುತ್ತಿರುವ ಅಂಡರ್ ಪಾಸ್ಗಳಿಗೆ ಶಾಶ್ವತವಾದ ಮುಕ್ತಿ ಕೊಡೋದು ಯಾರು ರೈಲ್ವೆ ಇಲಾಖೆನ ಇಲ್ಲಿನ ಜನಪ್ರತಿನಿಧಿಗಳ ಇಲ್ಲ ಕೇಂದ್ರ ಸರ್ಕಾರನ ಇಲ್ಲ ಜಿಲ್ಲಾಡಳಿತನ ರೈಲ್ವೆ ಯಾರಂತೂ ಗೊತ್ತಾಗ್ತಾ ಇಲ್ಲ ಪ್ರತಿ ವರ್ಷ ಮಳೆ ಬರ್ತದೆ ಮಳೆ ನೀರು ಕೆರೆ ಕುಂಟೆಗಳಾಗ್ತದೆ ಆ ಒಂದು ಗ್ರಾಮಗಳಿಂದ ಏನು ನಗರಕ್ಕೆ ಬರಬೇಕಾದ್ರೆ ರೈತರ ಸಂಪೂರ್ಣವಾಗಿ ಕಡತ ಆಗ್ತದೆ ನಾವು ಕೇಳ್ತಾರೆ ಇಷ್ಟೇ ರೈಲ್ವೆ ಇಲಾಖೆಗೆ ಇಲ್ಲ ಅಂಡರ್ಪಾಸ್ಗಳಿಗೆ ಪಾಸ್ಗಳಿಗೆ ಶಾಶ್ವತವಾದ ಪರಿಹಾರನಾದ್ರು ಕಲ್ತ್ಕೊಳಿ ಇಲ್ಲಾಂದರೆ ಆ ಅಂಡರ್ಪಾಸ್ಗಳ ಮೇಲೆ ಇರುವಂಥ ರೈಲ್ವೆ ಗೇಟ್ಗಳನ್ನು ಕಡ್ಡಾಯವಾಗಿ ಓಪನ್ ಮಾಡಿ ನೀವು ಅಲ್ಲಿ ಸೆಕ್ಯೂರಿಟಿ ಆಗ್ತಿರೋ ಪೊಲೀಸನ್ನ ಹಾಕ್ತಿರೋ ಯಾರು ಆಗ್ತಾರೆ ನಮ್ಗೆ ಗೊತ್ತಿಲ್ಲ ಒಂದು ಕಡೆ ಮಳೆ ಬಂದರೆ ಕೆರೆ ಕುಂಟೆಗ್ಳಾಗ್ತಾರೆ ಅಂಡರ್ ಪಾಸ್ಗಳು ಇನ್ನೊಂದು ಕಡೆ ರೈಲ್ವೆ ಇಲಾಖೆ ಹೇಳ್ತಾರೆ ಏನೋ ಸಣ್ಣ ಪುಟ್ಟ ರೈತರು ಏನಾದ್ರೂ ಒಂದು ಎಮ್ಮೆನೋ ಹಸುನೋ ಬಂದ್ಬಿಟ್ಟು ಅದೇನೋ ರೈಲ್ವೆ ಹಳಿ ಮೇಲೆ ನಾನು ತಿಳಿದುಬಿಟ್ರೆ ನೂರೊಂದು ಕೇಸ್ ಹಾಕ್ತಾರೆ ಅವ್ರಿಗೆ ಇಲ್ಲದೇ ಅಂತ ಕೇಸ್ ಆಗ್ತಾರೆ ತಪ್ಪು ಮಾಡಿದ್ರೆ ತಪ್ಪೇ ಆದರೆ ಇವತ್ತು ಕೋಲಾರ ಜಿಲ್ಲೆಯಿಂದ ಏನು ಬಂಗಾರಪೇಟೆಯಿಂದ ಆ ರೈಲ್ವೆ ಟ್ರ್ಯಾಕ್ ಎಲ್ಲೆಲ್ಲಿ ಆದು ಹೋಗ್ತದೆ ರಾತ್ರಿ ಏಳು ಗಂಟೆ ಆಗಿರಂದರೆ ರೀಲ್ಸ್ ಮಾಡ್ತಾರೆ ಕ ಕುಡುಕರ ತಾಣ ಆಗ್ಬಿಟ್ಟು ಅನೈತಿಕ ಇದೆ ಅದನ್ನು ನಾವು ಸುಮಾರು ಸಾರಿ ಇದು ಇಪ್ಪತ್ತನೇ ಬಾರಿ ಹೇಳ್ತಾರದಲ್ಲಿ ರೈಲ್ವೆ ಇಲಾಖೆಗೆ ಇದು ಅನೈತಿಕ ತಾಣಗಳಾಗಿದೆ ಅಲ್ಲಿ ಸಮಸ್ಯೆಯನ್ನು ಬಗೆಹರಿಸ್ರಿ ಇನ್ನು ಆ ಬಂಗಾರಪೇಟೆ ಬ್ರಿಡ್ಜ್ ಬರ್ತದೆ ಇಲ್ಲಿ ಕೋಲಾರಿಂದ ಸ್ವಲ್ಪ ಮುಂದೆ ಅಲ್ಲಿ ಆ ಕಡೆ ಸ್ಕೂಲ್ ಇದೆ ಲಾ ಇದೆ ಈ ಕಡೆ ಕಾಲೇಜ್ ಇದೆ ಆ ರೈಲ್ವೆ ಟ್ರ್ಯಾಕ್ಗಳ ಮೇಲೆ ಅದು ಹೋಗ್ತಾ ಹೋಗ್ತಾಯಿರ್ತಾರೆ ಮಕ್ಕಳು ಅಪ್ಪಿತಪ್ಪಿ ಏನಾದ್ರೂ ರೈಲು ಬಂದು ಪ್ರಾಬ್ಲಮ್ ಸಮಸ್ಯೆ ಆದರೆ ಅದಕ್ಕೆ ಹೊಣೆ ಯಾರು ಆಲ್ರೆಡಿ ಒಬ್ಬ ಟೀಚರಲ್ಲಿ ಆ ರೈಲ್ವೆ ಬರೋವಾಗ ಕಾಲು ಸಿಕ್ಕಿ ಆ ಪ್ರಾಣ ಕಳ್ಕೊಂಡಿದ್ದಾರೆ ಅಲ್ಲಿಗೂ ಇವತ್ತು ಹೆಚ್ಚು ಗೊತ್ತಿರಲಿಲ್ಲ ರೈಲ್ವೆ ಟ್ರ್ಯಾಕ್ ಹೋಗ್ತದೋ ಅಕ್ಕಪಕ್ಕ ಸುಮಾರು ಇಪ್ಪತ್ತು ಮೀಟ್ರ್ ವ್ಯಾಪ್ತಿಯಲ್ಲಿ ಜಾಲರ ಅಳವಡಿಸಬೇಕು ಒಂದು ಸೂಜಿ ಕೂಡ ಆ ಕಡೆ ಹೋಗಬಾರ್ದು ಆ ಥರ ಕಾನೂನಿದೆ ಇಲ್ಲಿ ಕಾನೂನು ಯಾವುದೆಲ್ಲ ಉಲ್ಲಂಘನೆ ಆಗ್ತದೆ ಇಲ್ಲಿ ಕಾನೂನು ಇರೋದು ಬರೀ ರೈತರಿಗೆ ಮಾತ್ರ ಅಷ್ಟೇ ಏನಾದರೂ ಒಂದು ತೋಟದಲ್ಲೇನೋ ಒಂದು ಬೆಳೆ ಎತ್ಕೊಂಡು ಹಾಕಿದರೆ ಅವ್ರ ಮೇಲೆ ಅವ್ರು ಸರ್ವೆ ನಂಬರ್ ಹಾಕಿ ಅವ್ರನ್ನ ಹಾಕಿ ಹೋಗಿ ಕೇಸ್ ಹಾಕ್ತಾರೆ ನಾವು ಕೇಳ್ತಾರೆ ಇಷ್ಟೇ ಅಂಡ್ರ ಪಾಸಿಗಳು ಶಾಶ್ವತ ಪರಿಹಾರ ಕೊಡಿ ಸ್ವಾಮಿ ಅಂತ ಹೇಳಿದ್ರೆ ಆಕಾಶಕ್ಕೆ ಚಪ್ರ ಆಗದ ನೀವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ರೇಖೆಗಳು ಹಾಕಿದ್ದೀರ ಅದು ಗುತ್ತಿಗೆದಾರರು ಅಧಿಕಾರಿಗಳು ಜೋಬ್ ತುಂಬಿಸೋಂಥ ಇಲಾಖೆ ಆಗಿದೆ ನಾವು ಇಲ್ಲಿ ಹೋರಾಟ ಮಾಡಬೇಕು ಅಲ್ಲಿ ಪೊಲೀಸ್ನವ್ರು ಬಂದು ಇಲ್ಲಿ ಕರ್ಕೋಬೇಕು ರೈಲ್ವೆ ಪೊಲೀಸರು ಬರಬೇಕು ಇಲ್ಲಿ ಸ್ಟೇಟ್ ಪೊಲೀಸರು ಬರಬೇಕು ನಮ್ಗೆ ಅವರು ಹಗ್ಗ ಹಗ್ಗ ಜಗಟ್ಟ ಅಷ್ಟೇ ಇಲ್ಲಿ ರೈಲ್ವೆ ಅಧಿಕಾರಿಗಳು ಯಾರೂ ಬರ್ತಾ ಇಲ್ಲ ನೆಪ ಮಾತಾಗ ನಾಳೆ ನಮ್ಮೇನೋ ಕೋಲಾರ ಜಿಲ್ಲೆಗೆ ಏನು ಭೇಟಿ ಕೊಡ್ತಾರೆ ರೈಲ್ವೆ ಮಿನಿಸ್ಟ್ರು ಅವ್ರು ಬರೋ ನೋಡಬೇಕು ಎಷ್ಟು ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲಿ ರೈಲ್ವೆ ಆಟಗ್ಗೆ ಯಾವುದು ಸಮಸ್ಯೆ ಇಲ್ಲ ಅಂತೇಳಿ ಇವತ್ತು ಬಂಗಾರಪೇಟೆ ಸ್ಟಾರ್ಟ್ ಆದರೆ ಶ್ರೀನಿವಾಸಪುರ ಪುರಡಿಂಗು ಇವತ್ತು ಮಾವು ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ ಮಳೆ ಬಿದ್ದರೆ ಅಲ್ಲಿ ಮಾವಿನ ಲಾರಿಗಳು ಕೂಡ ಓಡೋಕ್ಕಾಗಲ್ಲ ರೈತರ ಟ್ಯಾಕ್ಟ್ರಿಗೆ ಕೂಡ ಓಡೋಕ್ಕಾಗಲ್ಲ ನಾವು ಕೇಳ್ತಾ ಇರೋ ರೈಲ್ವೆ ಏಕೆಗಿಷ್ಟೇ ವೈಜ್ಞಾನಿಕ ಅಂಡ್ರ ಪಾಸ್ಗಳಿಗೆ ಶಾಶ್ವತ ಪರಿಹಾರ ಕೊಡಿ ಇಲ್ಲವಾದರೆ ಗೇಟ್ಗಳನ್ನು ಓಪನ್ ಮಾಡಿ ಇಲ್ಲಾಂದರೆ ನೀರಿಗೆ ಮುಕ್ತ ಕೊಡಿ ಇಲ್ಲವಾದರೆ ರೈತರು ಮತ್ತು ಜನಸಾಮಾನ್ಯರು ಕಾನೂನನ್ನು ಕೈಗೆತ್ಕೊಂಡಿದ್ದಾರೆ ಅಂದರೆ ಖಂಡಿತವಾಗ್ಲೂ ಯಾವ ರೀತಿ ಎಲ್ಲಿ ಎತ್ಕೊತಾರೆ ಅಂತ ಹೇಳೋಕ್ಕಾಗಲ್ಲ ರೈಲ್ ರೊಕೋರ ಮಾಡ್ತೀವೋ ಇಲ್ಲ ರೈಲ್ ಸ್ಟಾಪ್ ಮಾಡ್ತೀರೋ ನಮಗಂತೂ ಗೊತ್ತಿಲ್ಲ ನಾವು ಕೇಳ್ತಾರೆ ಏನು ಗೊತ್ತಾ ನೀವು ನಮ್ಮ ಇಂಜಿನಿಯರ್ ಯಾರು ಹೇಳ್ತಾರೆ ಅವ್ರು ಬಂದಿದ್ದಾರೆ ಎಲ್ಲ ಗೊತ್ತಿಲ್ಲ ಮೊನ್ನೆ ಫೋನ್ ಕರೆ ಮಾಡಿದರೆ ಇಲ್ಲ ಯಾವುದೂ ಏನೂ ಸಮಸ್ಯೆ ಇಲ್ಲ ಅಂಡರ್ ನಿಯತ್ತಾಗಿದೆ ನಾವು ಅಂಡರ್ ಪಾಸಲ್ಲಿ ಕರೆಕ್ಟಾಗಿ ಮಾಡಿದ್ದೀವಿ ಅಲ್ಲಿ ಆ ವ್ಯಾಪ್ತಿಯ ನಗರಸಭೆಯವರು ಮತ್ತು ತಾಲೂಕು ಆಡಳಿತ ಚರಂಡಿ ವ್ಯವಸ್ಥೆ ಮುಚ್ಚಿಬಿಟ್ಟಾರೆ ಮುಚ್ಚಿಬಿಟ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿರಿ ಯಾವ ಅಧಿಕಾರಿ ಆದರೆ ಯಾರಾದ್ರೂ ಏನು ಜನಸಾಮಾನ್ಯರಿಗೊ ನ್ಯಾಯ ಬಡವ್ರಿಗೊಂದು ನ್ಯಾಯ ಮತ್ತು ಸಿರಿಮಂತರಿಗೊಂದು ನ್ಯಾಯ ಮತ್ತು ಅಧಿಕಾರಿಗೂ ನ್ಯಾಯ ಇಲ್ಲ ಎಲ್ರಿಗೂ ನ್ಯಾಯ ಇರಬೇಕು ನಾವು ಇವತ್ತು ಶಾಂತಿಯುತವಾಗಿ ನಾವು ಮರಗಳಲ್ಲೇ ತರಕಾರಿ ಎತ್ಕೊಂಡು ಹೋಗ್ತಾಯಿದ್ದೀವಿ ಯಾಕಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂಥ ಬೆಳೆನ ಇವತ್ತು ಮಾರ್ಕೆಟ್ ತೊಗೊಬೇಕಾದ್ರೆ ನೂರೊಂದು ಸಮಸ್ಯೆ ಇದೆ ಯಾಕಂದರೆ ನೀವು ರೈಲ್ ಗೇಟ್ ಆಗ್ತೀರಾ ನಾವು ಅಂಡ್ರ ಪಾಸ್ಗಳಲ್ಲಿ ಬರೋಕ್ಕಾಗಲ್ಲ ಅಂಡ್ರ ಪಾಸ್ಗೆ ಹೆಂಗಿದೆ ಅಂತ ಈ ಕಡೆಯಿಂದ ಆ ಕಡೆ ಹೋಗಿ ಆರನ್ನು ಹೋಗಿಲ್ಲ ಅಂದರೆ ಅವನಿಗೆ ಯಮುಲೋಕೋರ್ಸೋದು ಗ್ಯಾರಂಟಿ ಅಷ್ಟರ ಮಟ್ಟಿಗೆ ವೈಜ್ಞಾನಿಕವಾಗಿದೆ ಈ ಕೂಡಲೇ ಕೋಲಾರ ಜಿಲ್ಲಾದ್ಯಂತ ವೈಜ್ಞಾನಿಕ ಅಂಡರ್ ಪಾಸ್ಗಳಿಗೆ ಶಾಶ್ವತ ಪರಿಹಾರವನ್ನು ಕಲ್ಪಿಸಿ ಇಲ್ಲಾಂದರೆ ಅಂಡರ್ ಪಾಸ್ ಮೇಲೆ ಇರೋಂಥ ರೈಲ್ವೆ ಗೇಟ್ಗಳನ್ನು ಓಪನ್ ಮಾಡಿ ಇಲ್ಲವಾದ್ರೆ ನಾವೇ ಓಪನ್ ಮಾಡಿಕೊಂಡು ತೆರಡ್ತದೆ ಇನ್ನು ಶಾಲೆಗಳು ಪ್ರಾರಂಭ ಆಗ್ತದೆ ಶಾಲೆಗಳು ಪ್ರಾರಂಭ ಆದರೆ ಮಕ್ಕಳು ಓಡಾಟ ಮಾಡೋಕ್ಕಾಗಲ್ಲ ಜನಸಾಮಾನ್ಯರು ಬರೋಕ್ಕಾಗಲ್ಲ ಗಾಡಿಗಳು ಓಡಾಡೋಕ್ಕಾಗಲ್ಲ ಇಂತಹ ಪರಿಸ್ಥಿತಿಯಲ್ಲಿ ನೀವು ಆಕಾಶಕ್ಕೆ ಚಪ್ರ ಆಗದ ಕಟ್ಟ ಅಂಡ್ರ ಪಾಸ್ಗಳಿಗೆ ಏನೋ ನೀರು ನಿಲ್ಲಲ್ಲ ಒಡನ ಹಾರುಬಿಟ್ಟಕ್ಕೆ ಮುಂದೆ ನೀನು ನಾನೆಲ್ಲ ಚೀರಿ ಹೋಗಿರೋ ಪ್ರಕೃತಿ ವಿಕೋಪ ಏನಾರು ಅದು ತಾಳಿ ತಾಳಿದೆ ಅಂದರೆ ಯಾರೂ ಉಳಿಯಲ್ಲ ದಯವಿಟ್ಟು ಈ ಅಂಡರ್ ಪಾಸ್ಗಳ ಒಂದು ಅವ್ಯವಸ್ಥೆ ತನಿಖೆ ಮಾಡಲು ಮತ್ತು ಸಮಸ್ಯೆ ಬಗೆಹರಿಸಲು ವಿಶೇಷ ರೈಲ್ವೆ ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಇಲ್ಲ ಒಂದು ಗೇಟ್ಗಳನ್ನು ಓಪನ್ ಮಾಡ್ಬೇಕಂತೇಳಿ ಇವತ್ತು ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ವಿ ನಮ್ಮ ಸಮಸ್ಯೆಯನ್ನು ಸ್ಪಂದಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ನಾವೆಲ್ಲ ಉಗ್ರವಾಗಿರುತ್ತೆ ಅಂತೇಳಿ ಎಚ್ಚರಿಕೆಯ ಜೊತೆಗೆ ಮನವಿಯನ್ನು ಮಾಡ್ತೀವಿ ಒಂದು ಎಷ್ಟು ಅಂಡರ್ ಪಾಸ್ ಇದೆ ಏನೋ ಸಮಸ್ಯೆ ಇದೆ ಅಂತೇಳಿ ಒಂದು ಇದು ಮಾಡ್ಬೋದಲ್ಲ ಒಂದು ವರದಿ ಮಾಡ್ಬೋದಲ್ಲ ಎಲ್ಲಿ ಮಾಡಿದ್ದಾರೆ ವರದಿ ನಾನು ಕೇಳ್ತೀನಿ ಆಲ್ರೆಡಿ ನಿನ್ನೆ ಸಿಇಒ ಮಾಡಿದ್ವಿ ರೈಲ್ವೆ ನೋಡದೆ ಇನ್ಫ್ರಾಸ್ಟ್ರಕ್ಚರ್ ಮಾಡಿಬಿಟ್ಟು ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಮಾಡಿದ್ಮೇಲೆ ಅವ್ರು ಮಾಡಿ ಮೇಂಟೇನ್ ಮಾಡಬೇಕು ಅಂತ ಎಲ್ಲ ಮಾಡಿದ್ವಿ ಅವ್ರು ಮಾಡ್ಬೇಕು ನಿಮ್ಮ ಗುತ್ತಿಗೆದಾರ ಗುತ್ತಿಗೆ ಅಧಿಕಾರಿ ನಿಮ್ಮವರು ಮತ್ತೆ ಮೇಂಟೆನೆನ್ಸ್ ಮಾತ್ರ ಇವರ ಮಾಡಬೇಕು ಅವರು ಸ್ಟೇಟ್ ಗೌರ್ಮೆಂಟ್ ಮಾಡಿಲ್ಲ ನಾನು ಏನ್ ಮಾಡ್ಬೇಕು

ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಅಂಡರ್ ಪಾಸ್ಗಳ್ಗೆ ಶಾಶ್ವತ ಮುಕ್ತಿ ಕೊಡಿ ಶಾಶ್ವತ ಮುಕ್ತಿ ಕೊಡಿ ಅಂತೇಳಿ ಇದುವರೆಗೂ ಇಲ್ಲ ಆಗೋದಿಲ್ಲ ಹೋಗೋದಿಲ್ಲ ನಮ್ಮ ಬದುಕಂಗೆ ಹಂಗೆ ಆಗ್ಬಿಟ್ಟೈತೆ ಬಂತಾ ಬಂತ ರಾತ್ರಿ ನೀನು ನಿಲ್ತಾ ಬೆಳಗ್ಗೆ ಆರನ್ನು ಆ ಅಂಡ್ರ ಪಾಸ್ ಹೇಗಿದೆ ಗೊತ್ತಾ ಈ ಎಲ್ಲೋ ಇದು ಕಲ್ಲು ಸಂದಿಯಲ್ಲಿ ಹೋಗ್ತದೆ ನೋಡಿ ಸಂದಿಗಲ್ಲಿ ಹಂಗೆ ಮಾಡಿದಿರ್ತಾರೆ ಏನಾದರೂ ಅಲ್ಲಿ ಬೋರ್ಡನ್ನು ಹಾಕಿದ್ದೀರಾ ಒಂದು ಬೋರ್ಡು ಅಟ್ಲೀಸ್ಟ್ ಲೈಟು ಲೈಟಿಂಗ್ ಇದೆಯಾ ಆರನ್ ಹೊಡಿಬೇಕು ಆರನ್ ನೋಡಿದಿರ ಬಂದ ಬುದ್ಧ್ಕೊಂಡಿದ್ದಾನಂದ್ರೆ ಅವ್ರು ಎಮ್ ಲೋಕ ತೋರಿಸ್ತರಿ ಒಂದು ಇದೆ ಆಯಿತು ಅಲ್ಲ ಒಂದು ನಾವು ಹೇಳೋದೇನು ಗೊತ್ತಾ ಸರ್ ಅಂಡರ್ ಪಾಸ್ರಲ್ಲಿ ಇಷ್ಟಿದೆ ಇವತ್ತು ಕೋಲಾರಲ್ಲಿ ನಗರ ಭಾಗದಲ್ಲಿ ನೀರು ತುಂಬಿದ್ರೆ ಆ ಕಡೆಯಿಂದ ಇಕ್ಕೋಗಲ್ಲ ಮೂರು ಅವರ್ ಕಾಯಬೇಕು ಯಾರೋ ನಿಮ್ಮ ಇಂಜಿನಿಯರ್ ಪಾಪ ನಿನ್ನೆ ಫೋನ್ ಮಾಡಿ ಹೇಳಿದ್ರು ನೀವು ರೈಲ್ವೆ ಸ್ಟೇಷನ್ ಹತ್ರ ಹೋರಾಟ ಮಾಡ್ತಾ ಇದ್ದೀವಿ ನಾವೆಲ್ಲ ಸರಿಪಡಿಸ್ತೀವಿ ಇವಾಗ ಐವತ್ತು ಫೋನ್ ಮಾಡಿದರೆ ಫೋನ್ ಇರ್ತಾ ಅಲ್ಲ ಅವರು ಬರಲಿ ಉತ್ತರ ಕೊಡಲಿ ನಾ ಕೇಳೋದಿಷ್ಟೇ ಅಂಡರ್ ಪಾಸಿಂಗ್ ಯಾವ ರೀತಿ ಇದೆ ನೀರು ಯಾಕೆ ಹೋಗ್ತಾ ಇಲ್ಲ ಇಲ್ಲ ಸೆಂಟ್ರಲ್ ಗೋರ್ಮೆಂಟಲ್ಲಿ ಸ್ಟೇಟ್ ಗೋರ್ಮೆಂಟ್ ಆಗಲಿ ಜನಸಾಮಾನ್ಯರು ತೊಂದರೆ ಅದು ತೊಂದರೆ ಇದೆ ನಾವು ಕೇಳ್ತಾರೆ ಇಷ್ಟೇ ಇಲ್ಲ ಅಂಡರ್ ಪಾಸುಗಳು ಶಾಶ್ವತ ಪರಿಹಾರ ಕೊಡಿ ಅವೈಜ್ಞಾನಿಕತೆಗೆ ಇಲ್ಲ ಎಲ್ಲೆಲ್ಲಿ ಅಂಡರ್ ಪಾಸ್ ಇದ್ದೀರಾ ಅಲ್ಲಿ ಮೇಲುಗಡೆ ಗೇಟ್ ಓಪನ್ ಮಾಡಿ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು ಬಾಧೆ ತರಕಾರಿ ತೊಗೊಂಬರಬೇಕು ಬಾಧೆ ಯಾರನ್ನ ವಾಹನಗಳು ಓಡಾಡ್ಬೇಕಾದ್ರೆ ಬಾಧೆ ಇಷ್ಟೆಲ್ಲ ಬಾಧೆ ಇದ್ದರೆ ನಮ್ಗೆ ಏನು ಸರಿಯಲ್ಲಿ ಹೋಗ್ಬೇಕು ನಮಗೇನು ನೋಡಿ ಸರ್ ಸೆಂಟ್ರು ಇವತ್ತು ಸಾಯಂಕಾಲ ಒಳಗಡೆ ನಮ್ಮ ಶಾಶ್ವತ ಪರಿಹಾರ ಕೊಡಿಲ್ಲ ಅಂದರೆ ನಾಳೆ ಏನು ನಿಮ್ಮ ಅಧಿಕಾರಿಗಳು ಬರ್ತಾ ಇದ್ದಾರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ನಾವು ಕಬ್ಬಟ್ಟೆ ಹಾರಿಸ್ತೀನಿ ಅದೇನಿದೆ ಅದು ಆಗೋಗ ಒಂದು ಕೇಸು ಏನು ಸರ್ ಅಲ್ಲಿ ಎಲ್ಲಿಗೂ ನಾವು ರೆಡಿ ಇದ್ದೀವಿ ನಾಳೆ ಕಬ್ಬಟ್ಟೆ ಆರಿಸೋದಂತ ಗ್ಯಾರಂಟಿ ನಾವು ಒಂದು ಹೇಳ್ತೀನಿ ಕೇಳಿ ನಮ್ಮ ನೋವು ನಮ್ಮ ಅಷ್ಟು ಇಷ್ಟಲ್ಲ ಇಲ್ಲಿ ಇದು ಮಾಡ್ತಾಯಿದ್ದೀವಿ ಮೇಲ್ಸೇತುವೆ ಮಾಡ್ತಾ ಇದ್ದೀರಾ ಅಲ್ಲಿ ಟೇಕಲ್ ಹತ್ರ ಮೇಲ್ಸೇತುವೆ ಮಾಡ್ತಾ ಇದ್ದೀರಿ ಎಷ್ಟು ವರ್ಷ ಆಯ್ತು ಸರ್ ಅದು ಸ್ಟಾರ್ಟ್ ಆಗಿ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅತಿ ವೇಗವಾಗಿ ಕಾಮಗಾರಿ ಮಾಡಬೇಕಾದ್ರೆ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ದು ಅದನ್ನೇ ಆಮೇಲೆ ಗತಿಯಲ್ಲಿ ಮಾಡಿದರೆ ಇನ್ನು ಯಾರು ಸರ್ ಕೇಳಬೇಕು ನಾವು ಎರಡು ವರ್ಷಕ್ಕೆ ಒಬ್ಬ ಅಧಿಕಾರಿ ಚೇಂಜ್ ಆಗ್ತಾನೆ ಅವ್ನು ಬರ್ತಾನೆ ಗುತ್ತಿಗೆದ ಏ ನೀನು ಮಾಡೋದು ಕರೆಕ್ಟ್ ಇಲ್ಲ ಏ ನೀನು ಮಾಡೋದು ಕರೆಕ್ಟ್ ಇಲ್ಲ ಇಂಜಿನಿಯರ್ ಹೇಳ್ತಾನೆ ಮತ್ತೆ ಅವ್ನಿಗೊಂದು ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಕೋಟಿ ರೂಪಾಯಿ ಶಾಂಕ್ಷನ್ ಮತ್ತೆ ಮತ್ತೆ ಆಗಲ್ಲ ಅಲ್ಲ ಈಗ ಇಲ್ಲೇ ತೊಗೊಳ್ಳೋಣ ಎಲ್ಲೇಳಿ ನಮ್ಮ ಯಾವುದಣ್ಣ ಅದು ಕೊಟ್ಟೆ ರೋಡು ಎಷ್ಟು ದಿನ ಸರ್ ಅದು ಸ್ಟಾರ್ಟಾಗಿ ಇದುವರೆಗೂ ಇನ್ನೂ ಅದು ಮುಕ್ತಾಯ ಕೊಡ್ತಾಯಿಲ್ಲ ಆಮೇಲೆ ಅಲ್ಲಿ ಯಾವುದು ಹುಣಸಿನಲ್ಲಿ ಬ್ರಿಡ್ಜ್ ಅಲ್ಲಣ್ಣದು ಆ ಬ್ರಿಡ್ಜ್ ಹತ್ರ ಮಾಡ್ತಾಯಿಲ್ಲ ನಿಮ್ಮ ರೈಲ್ವೆ ಟ್ರ್ಯಾಕ್ಗಳೆಲ್ಲಿದೆಯೋ ಅಂಡರ್ ಪಾಸ್ಗಳಲ್ಲಿ ಮೊಳ್ತಾಳುದೇ ಇದೆ ಏನೋ ಹಳ್ಳಗಳು ನೀರು ನಿಲ್ತಾಯಿದೆ ನೀರು ನಿಲ್ತಾಗ ಏನೋ ಬಿಡಪ್ಪ ಗಾಡಿ ಸ್ಟಾರ್ಟ್ ಆಗ್ತಾಯಂತೆ ಬಿದ್ದು ಇದ್ದೀವಿ ಏನು ವರದಿ ಕೊಡಿಲ್ಲ ಅಂದರೆ ಅಂಡರ್ ಪಾಸ್ ಏನು ಸರ್ ಬರಬೇಕು ಅವಶ್ಯಕತೆ ಐತೆ ಅಂಡರ್ ಪಾಸು ಇವಾಗ ಹತ್ತನೇ ಸರಿ ಹತ್ತನೇ ಹೋರಾಟ ಸರ್ ಇದು ಹತ್ತನೇ ವರ್ಷ ನಮ್ಮದು ರೈಲ್ವೆ ಇಲಾಖೆ ತಗ ಮಾಡ್ತಾ ಇರೋದು ಏನೋ ಬಂದ ಪುಟ್ಟ ಪುಟ್ಟ ನಾವು ಬರ್ತೀವಿ ಶಾಂತಿಯುತವಾಗಿ ಮಾಡ್ತೀವಿ ಅಂತೇಳಿ ನಮ್ಮ ನಮಗೂ ಗೊತ್ತಿದೆ ಯಾಕಂದರೆ ಪ್ರೊಫೆಸರ್ ನಂಜುಂಡ್ ಸ್ವಾಮಿ ಎಂಬತ್ತು ಜಾಸ್ತಿ ನಮಗೂ ಹೇಳಿದ್ದಾರೆ ಕಾನೂನು ಯಾವ ರೀತಿ ಎತ್ಕೋಬೇಕು ನ್ಯಾಯ ಯಾವ ರೀತಿ ಪಡ್ಬೇಕು ಅಂತೇಳಿ ಆ ಕಾನೂನು ಹೋರಾಟ ನಾವು ಎತ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನೀವು ಸೆಂಟ್ರಲ್ ಗೌರ್ಮೆಂಟಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ನೀವು ಇಂದಿಗಿನ ಜೈಲಲ್ಲಿ ಹಾಕಿದ್ರೂ ತುಂಬಲ್ಲ ಅಷ್ಟು ಜನ ಬರ್ತಾರೆ ನಮ್ಮ ಸಮಸ್ಯೆ ಏನಿದೆ ಆ ಸಮಸ್ಯೆನ ಬಗೆಹರಿಸ್ಕೊಡಿ ಆಗಲ್ಲ ಅಂತ ಹೇಳಿದ್ರೆ ರೇಟಿಂಗಲ್ಲಿ ಕೊಡಿ ನಾನು ಹೋಗ್ತೀನಿ ಏನು ಹೇಳ್ತಾರೆ ಹೇಳಿ ಮಾತಾಡಿ ಸರ್ ಸರ್ ನಾನು ಕೊಡ್ತೀನಿ ಕೊಡ್ತೀನೋ ಇಲ್ಲಿ ಅರ್ಧ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ ಇರಪ್ಪ ಅರ್ಧ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ ಅದಲ್ಲ ತಾಲೂಕಿನಿಂದ ಹಿಡಿದು ಕೋಲಾರ ಜಿಲ್ಲೆಯ ಗಡಿಭಾಗದವರೆಗೂ ರೈಲ್ವೇ ಇರತಕ್ಕಂಥ ಜಾಗದಲ್ಲಿ ಅಂಡರ್ ಪಾಸ್ಗಳು ಅವೈಜ್ಞಾನಿಕವಾಗಿ ಅಂಡರ್ ಪಾಸ್ಗಳು ಮಾಡಿರ್ತಾರೆ ಅಂದರೆ ಸುಮಾರು ಮನುಷ್ಯ ಮತ್ತೆ ಒಂದು ಟೆಂಪು ಟ್ಯಾಕ್ಟರ್ ಮುಳುಗೋ ಮಟ್ಟಿಗೆ ನೀರು ನಿಂತ್ಕೊಳ್ತದೆ ಯಾಕಂದ್ರೆ ರಾತ್ರಿ ಇದ್ದಕ್ಕಿದ್ದಂಗೆ ಮಳೆ ಯಾವಾಗ ಬರುತ್ತೋ ಹೇಳೋಕ್ಕಾಗಲ್ಲ ಇವತ್ತು ಸುಮಾರು ಅಂಡರ್ ಪಾಸ್ಗಳು ಜಲಾಮೃತವಾಗಿರ್ತದೆ ಏನಾದರೂ ಯಾರಾದರೂ ಯಾವ ಮಾರು ಅದ್ರೊಳಗೆ ಒಳಗಡೆ ಹೋದ್ರೆ ಮತ್ತು ಅಂತೂ ಬರೋಕ್ಕಾಗಲ್ಲ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳೆಗಳು ಹಾಕಿರ್ತಾರೆ ಬೆಳೆಗಳು ಬೆರೆದಿರ್ತವೆ ಇವತ್ತು ಬೆಳೆಗಳನ್ನ ಸಾಗಿಸ್ಕೊಂಡು ಹೋಗೋಕ್ಕೆ ಆ ಭಾಗಕ್ಕೆ ಗಾಡಿಗಳು ಬರಲ್ಲ ಹಾಗಾಗಿ ಏನು ಇವತ್ತು ರೈಲ್ವೆ ಇಲಾಖೆ ಆಗ್ಬೋದು ಕೇಂದ್ರ ಸರ್ಕಾರ ಆಗ್ಬೋದು ಸುಮ್ಮನೆ ಕಳಪ ಕಾಮಗಾರಿಗೆ ದುಡ್ಡು ವೆಚ್ಚ ಮಾಡೋದನ್ನ ಬಿಟ್ಬಿಟ್ಟು ಕೂಡಲೇ ಕೈಗೆದ್ಕೊಂಡು ಅಂಡರ್ ಪಾಸ್ಗಳಾಗ್ಬೋದು ಮತ್ತು ಆಮೆ ಗತಿಯಲ್ಲಿ ಸಾಗತಕ್ಕಂಥ ಮೇಲ್ಸೇತುಗಳಾಗ್ಬೋದು ಇನ್ನಾದರೂ ಎಚ್ಚೆತ್ಕೊಂಡು ಬೇಗ ಕೆಲಸ ಕಾರಣ ಗುಣಮಟ್ಟ ಮಾಡಿಕೊಡ್ಬೇಕು ಯಾವುದೇ ಅಂಡರ್ ಪಾಸ್ಗಳಲ್ಲಿ ನೀರು ನಿಲ್ಲದ ರೀತಿಯಲ್ಲಿ ಕೆಲಸ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಸಾರ್ವಜನಿಕರಿಗೆ ಅನುಕೂಲ ಮಾಡಬೇಕಂತ ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಇದೇ ರೀತಿ ರೈಲ್ವೆ ಇಲಾಖೆ ಮತ್ತು ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ರೈಲ್ವೆ ಸ್ಟೇಷನ್ ಒಳಗೆ ಕೂಡ ನುಗ್ತಕ್ಕಂಥ ಪರಿಸ್ಥಿತಿ ಬರುತ್ತಂತ ಇವತ್ತು ನಾವು ರೈಲ್ವೆ ಇಲಾಖೆಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಇದ್ದೀವಿ